ನಿಮ್ಮ ಮೇಲೇನಾದರೂ ಮಾಟ ಮಂತ್ರ ಪ್ರಯೋಗ ಆಗಿದ್ದರೆ ಈ ಒಂದು ತಂತ್ರ ಮಾಡಿ ಯಾರು ಮಾಡಿಸಿದ್ದು ಅಂತ ನಿಮಗೆ 100ಕ್ಕೆ 100ರಷ್ಟು ಗೊತ್ತಾಗಿ ಹೋಗುತ್ತದೆ. ಮಾಟ ಮಂತ್ರ ಆದವನಿಗೆ ವಿಚಿತ್ರ ಅನುಭವಗಳು ಆಗುತ್ತಲೇ ಇರುತ್ತೆ. ಯಾರೊಂದಿಗೂ ಬೆರೆಯಲು ಸಾಧ್ಯವಿಲ್ಲ. ವಿನಾಕಾರಣ ಅಪವಾದಗಳನ್ನು ಹೊತ್ತುಕೊಳ್ಳುತ್ತಾನೆ. ದುಡ್ಡು ಕಾಸಿನ ವಿಚಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸುತ್ತಾನೆ. ಹಠಾತ್ತನೆ ಸಾಲ ಮಾಡುವ ಪರಿಸ್ಥಿತಿಗಳು ಎದುರಾಗುತ್ತೆ. ಒಂದು ಕಾರಣದಿಂದಾಗಿ ಆತ ಎಲ್ಲವನ್ನು ಕಳೆದುಕೊಂಡು ಒಬ್ಬನೇ ಇರಲು ಬಯಸುತ್ತಾನೆ. ಕೊನೆಗೆ ಒಂದು ದಿನ ಸತ್ತೇ ಹೋಗುತ್ತಾನೆ. ಅಂತಹ ಎಫೆಕ್ಟ್ ಮಾಟ ಮಂತ್ರದಿಂದ ಆಗುತ್ತದೆ. ಇಂತಹ ಒಂದೊಂದು ಸಮಸ್ಯೆಗಳು, ಇಂತಹ ಒಂದೊಂದು ಸೂಚನೆಗಳು ನಿಮಗಾಗ್ತಾ ಇದ್ದರೆ ಮಾಟ ಮಂತ್ರ ಆಗಿದೆ ಅಂತಲೇ ಅರ್ಥ. ಇದಕ್ಕೆ ಪರಿಹಾರ ಏನು ಮಾಡಿಕೊಳ್ಬೇಕು, ಯಾರು ಮಾಡಿಸಿದ್ದಾರೆ ಅವರಿಗೆ ಹಿಂತಿರುಗಿ ಹೊಡೆಯುವಂತೆ ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಮಾಟ ಮಂತ್ರ ಸಮಸ್ಯೆಗಳು, ಸ್ತ್ರೀ ಪುರುಷ ವಶೀಕರಣದಂತಹ ಸಮಸ್ಯೆಗಳ ನಿವಾರಣೆ ಏನೇ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ, ದುಡ್ಡೇ ತಗೊಳ್ಳಲ್ಲ ಅವರು, ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಈ ವಿಡಿಯೋನ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Adrusta Dhare YouTube channel, ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಫಾಲೋ ಮಾಡೋದು ಮರಿಬೇಡಿ. ನಾವು ಈಗಾಗಲೇ ತಿಳಿಸಿರುವ ಹಾಗೆ ಮಾಟ ಮಂತ್ರಕ್ಕೆ ಬಲಿಯಾಗಿರುವ ವ್ಯಕ್ತಿಗಳು ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸುತ್ತಿರುತ್ತಾರೆ ಅಂತ ಹೇಳಿದ್ದೇವೆ. ಅದರಲ್ಲಿ ಕೆಲವೊಂದು ಸೂಚನೆಗಳು ನಿಮಗಾಗ್ತಾ ಇದ್ದರೆ, ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು, ಒಂದು ಲೋಟ ನೀರನ್ನು ತೆಗೆದುಕೊಳ್ಳಿ. ಗಾಜಿನ ಲೋಟದ ನೀರು ಪರಿಶುದ್ಧವಾಗಿರಬೇಕು, ಕುಡಿಯುವ ನೀರು. ಅದಕ್ಕೆ ಅರಿಶಿನವನ್ನು ಹಾಕಿ ಒಂದು ಚಿಟಿಕೆ, ಅದಕ್ಕೆ ಒಂದು ಚಿಟಿಕೆ ಕುಂಕುಮವನ್ನು ಹಾಕಿ, ಭೂತಾಳೆ ಗಿಡದ ಒಣಗಿರುವ ಎಲೆಯನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಬೆಂಕಿಯಲ್ಲಿ ಸುಟ್ಟು ಆ ಬಂದಂತಹ ಬೂದಿಯನ್ನು ಅದಕ್ಕೆ ಹಾಕಿ, ಎಕ್ಕದ ಗಿಡದ ಹಾಲನ್ನು 3 ಹನಿಗಳಷ್ಟು ಹಾಕಬೇಕು. ಒಂದು ಅರಿಶಿಣದ ಕೊಂಬನ್ನು ಕೂಡ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಕಲಕಬೇಕು. ಒಂದು ಸ್ವಲ್ಪ ಹೊತ್ತಾದ ನಂತರ ಅದು ಎಲ್ಲ ತಿಳಿಯುತ್ತೆ. ಅದಾದ ಮೇಲೆ ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ಪಚ್ಚೆ ಕರ್ಪೂರವನ್ನು ಇಟ್ಟು ಅಗ್ನಿಸ್ಪರ್ಶ ಮಾಡಿ. ನಿಮ್ಮ ಕುಲದೇವರು ವಂಶ ಪಾರಂಪರ್ಯವಾಗಿ ಪೂಜೆ ಮಾಡ್ಕೊ ಬಂದಂತಹ ಕುಲದೇವರ ಮುಂದೆ ಇದನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕರೆಂಟ್ ದೀಪಗಳ ಮುಂದೆ ಇದನ್ನು ಮಾಡಬೇಡಿ. ಕತ್ತಲೆಯಲ್ಲಿ ರಾತ್ರಿ ಸಮಯದಲ್ಲಿ ಇದನ್ನು ಮಾಡಬೇಕು. ಆ ದೀಪದ ಜ್ಯೋತಿಯಲ್ಲಿ ನಿಮಗೆ ಯಾರ ಮೇಲೆ ಅನುಮಾನ ಇರುತ್ತದೆಯೋ ಅವರನ್ನು ನೆನೆಸಿಕೊಳ್ಳಿ. ಒಂದು ವೇಳೆ ಅವರು 100ಕ್ಕೆ 100ರಷ್ಟು ಅವರೇ ಕಂಡರೆ ಖಂಡಿತವಾಗಿಯೂ ಅವರು ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದ್ದಾರೆ ಅಂತಲೇ ಅರ್ಥ. ಇದರಿಂದ ಪರಿಹಾರ ಹೇಗೆ ತಗೋಬೇಕು ಗುರುಗಳೇ ಅಂತಂದರೆ, ಆ ಕರ್ಪೂರನ ನೀರಿನೊಳಗಡೆನೆ ಬಿಟ್ಬಿಡಬೇಕು. ವೀಳ್ಯದೆಲೆಯನ್ನು ಅದರೊಳಗಡೆ ಹಾಕಿ ಕಲಕಬೇಕು. ಇಷ್ಟನ್ನು ಹಾಕಿದ ನಂತರ ಅವರ ಮನೆ ಹತ್ತಿರನೇ ಹೋಗಿ 3 ಕೂಡುವ ರಸ್ತೆ ಅವ್ರ ಮನೆ ಹತ್ರ ಇತ್ತು ಅಂದರೆ ಅಲ್ಲಿ 3 ದಿಕ್ಕಿಗೂ ಎರಚಿಬಿಡಿ. ಮಾಡಿಸಿದವರಿಗೆ ಹಿಂತಿರುಗಿ ಒಡೆಯುತ್ತದೆ ಹಾಗೂ ನಿಮ್ಮ ಮೇಲೆ ಆಗಿರುವ ಮಾಟಮಂತ್ರ ಪ್ರಯೋಗ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ.
ಒಂದು ವೇಳೆ ನಿಮಗೆ ಈ ತಂತ್ರ ಮಾಡಲು ಕಷ್ಟ ಆಗ್ತಾ ಇದೆ, ಗೊತ್ತಾಗ್ತಿಲ್ಲ ಅಂದರೆ ಚಿಂತಿಸಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಅವರು ಕೊಡುವಂತಹ ಪರಿಹಾರ ಉಚಿತವಾಗಿದ್ದರೂ ಶಾಶ್ವತವಾಗಿ ನಿವಾರಣೆ ಆಗುತ್ತದೆ. ದುಡ್ಡು ತಗೊಳ್ಳೋದಿಲ್ಲ, ಫ್ರೀಯಾಗಿ ಪರಿಹಾರನ ಹೇಳ್ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ.